ನನ್ನ ಹೆಸರು ಚೈತ್ರ ಅಂತ. ಈ ವರಲಕ್ಷ್ಮಿ ಚೀಟಿ ವೆಂಕಟೇಶ್ನು ಗೌರಮ್ಮ ಬೃಂದಾವನ ಪ್ರಾವಿಷನ್ ಸ್ಟೋರು ಶಾಂತಿನಗರ ಅಲ್ಲಿ ಕಟ್ತಾಯಿದ್ವಿ. ಡೈರೆಕ್ಟಾಗಿ ಬಂದು ನಮ್ಮ ಹತ್ರನೇ ಕಟ್ಸ್ಕೊಂಡು ಹೋಗ್ತಾಯಿದ್ರು. ನಲ್ವತ್ತೇಳು ವರಲಕ್ಷ್ಮಿ ಚೀಟಿದು ನಲ್ವತ್ತೇಳು ಸಾವಿರ ಕಟ್ತಾಯಿದ್ದೆ. ದೀಪಾವಳಿದು ಇಪ್ಪತ್ತೆರಡು ಸಾವಿರ ಕಟ್ ಕಟ್ತಾಯಿದ್ದೆ ತಿಂಗಳು ತಿಂಗಳು. ಇದು ಸಾವಿರ ರೂಪಾಯಿದು ಯುಗಾದಿದು ನಲ್ವತ್ತೆಂಟು ನಲ್ವತ್ತೆಂಟು ಸಾವಿರ ಕಟ್ಬಿಟ್ಟು ಒಂದು ಸತಿ ಬಿಟ್ಬಿಡೋದು. ಸಾವಿರ ಸಾವಿರ ನಲ್ವತ್ತೆಂಟು ಚೀಟಿ ಕಟ್ಟಿದ್ದೀನಿ. ಅದು ಎತ್ಕೊಂಡು ಇವಾಗ ಓಡೋಗಿದ್ದಾನೆ ಅವನು ವೆಂಕಟೇಶ. ನಮ್ಮ ಅವನು ಅವನದು ಎಸ್ ಅಗ್ರಹಾರ ಬಂದು ಅವನು ಅತ್ತೆ ಮನೆಯಲ್ಲಿರೋದು ಇದರಲ್ಲಿ ಕೊಂಚೆಟ್ಟಳ್ಳಿಯಲ್ಲಿ, ಟೇಕಲ್ ಹತ್ರ ಕೊಂಚೆಟ್ಟಳ್ಳಿಯಲ್ಲಿ ಅವನ ಅವ್ರ ಅತ್ತೆ ಮನೆಯಲ್ಲಿರೋದು ಅವನು. ಏನೋ ಡಿಪಾರ್ಟ್ಮೆಂಟಲ್ಲಿ ಇದ್ನಲ್ಲ ಸರ್, ಅದಕ್ಕೆ ಏನೋ ಗೊತ್ತು ಅಂತ ಕಟ್ಟಿದ್ದೀವಿ ಅಷ್ಟೇ.
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಹ್ಞೂ ಹ್ಞೂ ಹೋಗಿದ್ದಾರೆ ಸರ್. ವರ್ಕ್ಶಾಪಲ್ಲೂ ಇದ್ದಾರೆ ಇನ್ನು. ವರ್ಕ್ಶಾಪಲ್ಲಿ ಏನೋ ಒಂದು ನೂರು ಕಾರ್ಡ್ ಇರಬೇಕು, ನೂರು ಕಾರ್ಡು. ನನ್ನದೇ ಎಂಟು ಲಕ್ಷ ಎಂಟು ಲಕ್ಷ ಬರ್ಬೇಕು ಸರ್ ನನಗೆ. ಎಂಬತ್ತು ಜನ ಕೈಯಲ್ಲಿ ಹಾಕ್ಸಿದ್ದೆ. ಹ್ಞೂ ಸರ್, ಡೈಲಿ ಕೇಳ್ತಾರೆ ಸರ್, ಕಾಸು ಕೊಡಿ ಕಾಸು ಕೊಡಿ ಅಂತ. ಅವ್ರೇನು ಹೇಳ್ತಾರೆ, ನನ್ನ ಜಮೀನು ಮಾರಲಿ ಕೊಡ್ತೀನಿ, ನನ್ನ ಜಮೀನು ಇದಾಗಲಿ ಕೊಡ್ತೀನಿ ಅಂತ ಹೇಳ್ತಾರೆ. ಹಾಂ, ಗೊತ್ತಿಲ್ಲ ಸರ್ ಅದೆಲ್ಲ. ನನ್ನ ಜಮೀನಿದೆ, ಮ ಸೇಲ್ ಮಾಡಿಬಿಟ್ಟು ಕೊಡ್ತೀನಿ. ಬೇಡ ಸರ್, ಇನ್ಮೇಲೆ ಯಾವುದೇ ಕಾರಣಕ್ಕೂ ಮೋಸ ಹೋಗ್ಬಾರ್ದು ಅಷ್ಟೇ. ನಾವಾಗಿರೋದು ಅವ್ರಿಗೆ ಅನ್ಯಾಯ ಆಗಬಾರ್ದು ಅಷ್ಟೇ. ಬೇರೆ ಹೆಣ್ಮಕ್ಳು ಯಾವ ಥರನೂ ಈ ಥರ ಮೋಸ ಹೋಗ್ಬಾರ್ದು ಅಷ್ಟೇ ನಮ್ಮ ಥರ.